ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಿಡಿಯೋವನ್ನ ಗಮನಿಸಿಕೊಳ್ಳುತ್ತಿರುವ ನಿಮ್ಮೆಲ್ಲರನ್ನ ಸರಿಸಾಟಿ ಇಲ್ಲದ ನಾಮವಾಗಿರುವ ನಸರೇತನ ಯೇಸು ಕ್ರಿಸ್ತನೆಂಬ ಅಧಿಕಾರವುಳ್ಳ ಜೀವವುಳ್ಳ ನಾಮದಲ್ಲಿ ಈ ಒಂದು ವಿಡಿಯೋಗೆ ಸ್ವಾಗತ ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈ ದಿವಸ ನಾನು ನೀವು ಚರ್ಚಿಸಲಿಕ್ಕೋಸ್ಕರವಾಗಿ ಹೋಗ್ತಾ ಇರುವಂತಹ ತುಂಬಾ ಪ್ರಾಮುಖ್ಯತೆಯಿಂದ ಕೂಡಿರುವಂತಹ ವಿಷಯ ಯಾವುದು ಅಂತ ಹೇಳೋದಾದ್ರೆ, ಮೊದಲನೇದಾಗಿ ನಮ್ಮ ದೇವರು ಒಬ್ಬನೋ ಅಥವಾ ತಂದೆ, ಮಗ, ಪರಿಶುದ್ಧಾತ್ಮ ಅನ್ನುವಂತಹ ಮೂರು ವ್ಯಕ್ತಿಗಳು ಸೇರಿ ಇರುವಂತಹ ಒಬ್ಬ ದೇವರು. ಇದನ್ನ ನಾನು ನೀವು ಏನು ಅಂದ್ರೆ ಕಲೀಲಿಕ್ಕೋಸ್ಕರವಾಗಿ ಈ ದಿವಸ ಹೋಗ್ತಾ ಇದ್ದೀವಿ. ಮೊದಲನೇದಾಗಿ ಅನೇಕ ಜನರ ಭಾವನೆಗಳಿರ್ತದೆ. ಏನು ಅಂತ ಹೇಳೋದಾದ್ರೆ, ನಮ್ಮ ಸ್ವರೂಪದಲ್ಲಿ ಉಂಟು ಮಾಡೋಣ ಎಂಬುದಾಗಿರುವಂತಹ ವಾಕ್ಯ ಭಾಗ ಏನಿದೆಯಲ್ಲ, ಆದಿಕಾಂಡ ಭಾಗದಲ್ಲಿ ನಾನು ನೀವು ತಕೊಳ್ಳೋಣ. ಆದಿಕಾಂಡ 1ನೇ ಅಧ್ಯಾಯ 26ನೇ ವಚನ. 1ನೇ ಅಧ್ಯಾಯ 26ನೇ ವಚನ ಏನ್ ಹೇಳುತ್ತದೆ ಅಂತ ಹೇಳೋದಾದ್ರೆ, ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ. ಏನಂತೆ? ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ ಅನ್ನುವಂತಹ ವಾಕ್ಯ ಭಾಗ ಇದೆ. ಇದನ್ನ ಇಟ್ಕೊಂಡು ಅನೇಕ ಜನರು ಅಲ್ಲೇ ತಂದೆ, ಮಗ, ಪರಿಶುದ್ಧಾತ್ಮ ಈ ಮೂವರು ವ್ಯಕ್ತಿಗಳಿದ್ರು. ಈ ಮೂವರು ವ್ಯಕ್ತಿಗಳಿದ್ದಂತ ಕಾರಣದಿಂದಲೇ ಅಲ್ಲಿ ಬಹುವಚನದ ಪದಬಳಕೆಯಾಗಿದೆ ಎಂಬುದಾಗಿ ಹೇಳುವಂತವರನ್ನ ನಾವು ಗಮನಿಸಿಕೊಳ್ತೇವೆ ಈ ದಿವಸ. ತದನಂತರವಾಗಿ ಈ ಮೂರು ಜನರು ಇದ್ರು ಅನ್ನೋದಕ್ಕಿಂತಲೂ ಅವರ ಯಾವ ರೀತಿಯಾಗಿರುತ್ತದೆ ಅವರ ಶೈಲಿ ಅಂತ ಹೇಳೋದಾದ್ರೆ, ತಂದೆ, ಮಗ, ಪರಿಶುದ್ಧಾತ್ಮ ಮೂರು ವ್ಯಕ್ತಿಗಳು ಅಲ್ಲಿದ್ದಾರೆ. ಆ ಕಾರಣದಿಂದಲೇ ಪರಸ್ಪರ ಅಲ್ಲಿ ಹೇಳ್ತಾ ಇರುವಂತದ್ದು ನಮ್ಮ ಸ್ವರೂಪದಲ್ಲಿ ಉಂಟು ಮಾಡೋಣ. ಇದನ್ನು ಕೇಳುವಾಗ ತಂದೆ, ಮಗ, ಪರಿಶುದ್ಧಾತ್ಮ ಮೂವರು ವ್ಯಕ್ತಿಗಳಿದಾರಾ ಅಂತ ಕೇಳಿದ್ರೆ ಅವ್ರು ಹೇಳುವಂತದ್ದು ಹೌದು, ಮೂವರು ವ್ಯಕ್ತಿಗಳಿದ್ರು, ತಂದೆ, ಮಗ, ಪರಿಶುದ್ಧಾತ್ಮ. ಬಟ್ ಆದ್ರೆ ಮೂವರು ವ್ಯಕ್ತಿಗಳಿರೋದಾದ್ರೆ ಅಲ್ಲಿ ಮೂರು ದೇವರಾಗಲ್ವಾ ಅಂತ ಕೇಳಿದ್ರೆ ಅವರ ಉತ್ತರ ಏನಾಗಿರ್ತದೆ ಅಂತ ಹೇಳೋದಾದ್ರೆ, ಇಲ್ಲ, ತಂದೆ, ಮಗ, ಪರಿಶುದ್ಧಾತ್ಮ ತ್ರಯೇಕತ್ವ ಅಂದ್ರೆ ಏನು ಅಂತ ಹೇಳೋದಾದ್ರೆ ಮೂರು ಜನ ಸೇರಿ ಒಬ್ಬ ದೇವರು ಅಂತ ಹೇಳುವಂಥದ್ದನ್ನ ನಾವಲ್ಲಿ ಗಮನಿಸಿಕೊಳ್ತೇವೆ. ಮತ್ತೊಬ್ಬರ ಅಭಿಪ್ರಾಯ ಏನು ಅಂತ ಹೇಳೋದಾದ್ರೆ, ಎಲೋಹಿಮ್ ಅಂತ ಹೇಳುವಂಥದ್ದಿದೆ. ಬಟ್ ಆದ್ರೆ ಎಲೋಹಿಮ್ ಅಂತ ಹೇಳೋದಾದ್ರೆ ಪ್ಲೂರಲ್ ಫಾರ್ಮ್ ಅದು ಅಂತ ಹೇಳುವಂಥದ್ದನ್ನ ನಾವು ಗಮನಿಸಿಕೊಳ್ತೇವೆ. ಆದ್ರೆ ಸತ್ಯವೇದದಲ್ಲಿ ಹೇಳ್ತಾ ಇರುವಂತಹ ಕೆಲವೊಂದು ಮುಖ್ಯ ಭಾಗಗಳನ್ನ ನಾವು ಗಮನಿಸಿಕೊಳ್ಳೋಣ. ತಂದೆ, ಮಗ, ಪರಿಶುದ್ಧಾತ್ಮ ಅಂತ ಹೇಳುವಂಥದ್ದು ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ. ಪ್ರಾರಂಭದ ಹಂತದಲ್ಲಿ ಕರ್ತನಾಗಿರುವಂತಹ ತಂದೆ ಅಂದ್ರೆ ಸರ್ವವನ್ನ ಸೃಷ್ಟಿ ಮಾಡಿದಂತ ಯಾಹುವಿನ ಕುರಿತಾಗಿ ಹೇಳ್ತಾ ಇರುವಂತದ್ದು ಏನು ಅಂತ ಹೇಳೋದಾದ್ರೆ ಆತನ ಆತ್ಮಸ್ವರೂಪನು ಎಂಬುದಾಗಿ. ತದನಂತರವಾಗಿ ಕಾಲಾನಂತರವಾಗಿ ಮನುಷ್ಯನ ಪಾಪಗಳಿಗೋಸ್ಕರವಾಗಿ ತನ್ನನ್ನ ತಾನು ಬರಿದು ಮಾಡಿಕೊಂಡು ದಾಸನ ರೂಪವನ್ನ ಧರಿಸ್ಕೊಂಡು ಬರುವಂತದ್ದು ಯಾರು ಅಂತ ಹೇಳೋದಾದ್ರೆ ಯಾಹುವೇ ಜೊತೆಯಲ್ಲಿದ್ದಂತ ಯೇಸು ಕ್ರಿಸ್ತನಲ್ಲ, ಬದಲಾಗಿ ಯಾಹುವೇನೇ ಏನ್ ಮಾಡುವಂಥದ್ದು ಅಂತ ಹೇಳೋದಾದ್ರೆ, ಸರ್ವೇ ಸಾಮಾನ್ಯ ಮನುಷ್ಯನಾಗಿ ಈ ಲೋಕಕ್ಕೆ ಬರಬೇಕು ಅನ್ನುವಂತಹ ತೀರ್ಮಾನ ಮಾಡಿಕೊಂಡು ಸಾಮಾನ್ಯ ಮನುಷ್ಯನಾಗಿ ಈ ಲೋಕಕ್ಕೆ ಬರುವಂಥದ್ದು. ತದನಂತರ ಪರಿಶುದ್ಧಾತ್ಮನು ಅಂದ್ರೆ ಕರ್ತನಾದ ಯೇಸು ಕ್ರಿಸ್ತನ ಆತ್ಮನೇ. ಅಂದ್ರೆ ನಾವು ಗಮನದಲ್ಲಿ ಇಟ್ಕೊಳ್ಬೇಕು, ಮತ್ತಾಯ ಬರೆದಂತ ಸುವಾರ್ತೆ 28ನೇ ಅಧ್ಯಾಯ ಕೊನೆ ಭಾಗದಲ್ಲಿ ಹೇಳುವಂಥದ್ದು ಏನಂದ್ರೆ, ನಾನು ಯುಗದ ಸಮಾಪ್ತಿವರೆಗೆ ನಿಮ್ಮ ಸಂಗಡ ಇರ್ತೇನೆ. ಈ ಮೂರು ಭಾಗಗಳನ್ನ ಗಮನಿಸಿಕೊಳ್ಳುವಾಗ ಮೂವರು ಒಬ್ಬರೇ. ಅಂದ್ರೆ ಪ್ರಾರಂಭದ ಸೃಷ್ಟಿಯ ಸಂದರ್ಭದಲ್ಲೂ ಅಷ್ಟೇ, ಈಗಲೂ ಸಹ ಅಷ್ಟೇ. ವಿಶೇಷವಾಗಿ ಗಮನಿಸಿಕೊಳ್ಬೇಕು. ಹಾಗಾದ್ರೆ ನಮ್ಮ ಸ್ವರೂಪದಲ್ಲಿ ಉಂಟು ಮಾಡೋಣ ಅನ್ನುವಂತಹ ಬಹುವಚನ ಹೇಗ್ ಬಂತು ಅಂತ ಗಮನಿಸಿಕೊಳ್ಳೋದಾದ್ರೆ, ಮುಖ್ಯವಾಗಿ ಗಮನಿಸಿಕೊಳ್ಳ್ರಿ. ಮೊದಲನೇದಾಗಿ ಎಲೋಹಿಮ್ ಅಂತ ಹೇಳೋದಾದ್ರೆ ಸರ್ವ ಸೃಷ್ಟಿಕರ್ತನು ಅಂತ. ಏನ್ ಹೇಳಿ? ಸರ್ವ ಸೃಷ್ಟಿಕರ್ತನು. ಈ ಸರ್ವ ಸೃಷ್ಟಿಕರ್ತನು ಎಷ್ಟು ಜನರಿದ್ದಾರೆ ಅಂತ ಸತ್ಯವೇದ ಏನಾರ ನೀವು ಗಮನಿಸಿಕೊಳ್ಳೋದಾದ್ರೆ, 1 ಕೊರಿಂಥ 8ನೇ ಅಧ್ಯಾಯ 6ನೇ ವಚನ ಏನ್ ಹೇಳುತ್ತದೆ ಅಂತ ಗಮನಿಸಿಕೊಳ್ಳೋದಾದ್ರೆ, ನಾನು ನೀವು ಗಮನಿಸಿಕೊಳ್ಳೋದಾದ್ರೆ, 1 ಕೊರಿಂಥ 8ನೇ ಅಧ್ಯಾಯ 6ನೇ ವಚನ ಏನ್ ಹೇಳ್ತದೆ ಗೊತ್ತಾ? ನಮಗಾದರೂ ಒಬ್ಬನೇ ದೇವರಿದ್ದಾನೆ, ಆತನು ತಂದೆ ಎಂಬಾತನೇ, ಆತನು ಸಮಸ್ತಕ್ಕೂ ಮೂಲ ಕಾರಣನು, ನಾವು ಆತನಿಗಾಗಿ ಉಂಟಾದೆವು ಮತ್ತು ನಮಗೆ ಒಬ್ಬನೇ ಕರ್ತ, ಆತನು ಯೇಸು ಕ್ರಿಸ್ತನೇ. ಗಮನಿಸ್ರಿ, ನಮಗೊಬ್ಬನೇ ಕರ್ತ, ಆತನು ಯೇಸು ಕ್ರಿಸ್ತನೇ, ಆತನ ಮುಖಾಂತರ ಸಮಸ್ತವೂ ಉಂಟಾಯಿತು, ನಾವು ಆತನ ಮುಖಾಂತರ ಉಂಟಾದೆವು ಎಂಬುದಾಗಿ ಗಮನಿಸಿಕೊಳ್ತೇವೆ. ಇಲ್ಲಿ ನಮಗಿರುವಂತಹ ಸೃಷ್ಟಿಕರ್ತ ಒಬ್ಬನೇ, ಗಮನದಲ್ಲಿಟ್ಕೊಳ್ರಿ, ನಮಗಿರುವಂತಹ ಸೃಷ್ಟಿಕರ್ತನು ಒಬ್ಬನೇ. ಹಾಗಾದ್ರೆ ನಮ್ಮ ಸ್ವರೂಪದಲ್ಲಿ ಅಂತ ಹೇಗ್ ಬಂತು ಅಂತ ಗಮನಿಸಿಕೊಳ್ಳೋದಾದ್ರೆ, ಗಮನಿಸಿಕೊಳ್ಳ್ರಿ, ಎಲೋಹಿಮ್ ಅನ್ನುವಂತಹ ಪದವನ್ನ, ಹೀಬ್ರೂ ಪದವನ್ನ ಏನು ಅಂತ ಹೇಳೋದಾದ್ರೆ, ಇಂಗ್ಲಿಷ್ನಲ್ಲಿ ತರ್ಜುಮೆ ಮಾಡುವಾಗ ಅದು ಪ್ಲೂರಲ್ ಫಾರ್ಮ್ ಆಗಿ ಅಲ್ಲಿ ಅವರು ಏನು ಅಂತ ಹೇಳೋದಾದ್ರೆ ಪ್ರೊಜೆಕ್ಟ್ ಮಾಡುವಂಥದ್ದನ್ನ ನಾವು ಗಮನಿಸಿಕೊಳ್ಬೇಕು. ಮುಖ್ಯವಾಗಿ ನೀವು ಹೀಬ್ರೂನಲ್ಲಿರುವಂತಹ ಎಲೋಹಿಮ್ ಪದದ ಅರ್ಥವನ್ನ ನೀವು ಕರೆಕ್ಟಾಗಿ ಗಮನಿಸಿಕೊಳ್ಳೋದಾದ್ರೆ, ಎಲೋಹಿಮ್ ಅಂತ ಹೇಳ್ತಾ ಇರುವಂತದ್ದು ಇದು ಇಂಗ್ಲಿಷ್ನಲ್ಲಿ ತರ್ಜುಮೆ ಮಾಡುವಾಗ ಪ್ಲೂರಲ್ ಫಾರ್ಮಿಗೆ ಬರ್ತಾ ಇರುವಂತದ್ದು. ಬಟ್ ಆದ್ರೆ ಮುಖ್ಯವಾಗಿ ಗಮನಿಸಿಕೊಳ್ಳ್ರಿ, ಎಲೋಹಿಮ್ ಅಂದ್ರೆ ಎರಡು ಮೂರು ಜನರು ಇರುವಂತದ್ದಲ್ಲ. ಎಲೋಹಿಮ್ ಅಂದ್ರೆ ಒಬ್ಬನೇ ಒಬ್ಬ ವ್ಯಕ್ತಿಯನ್ನ ಕುರಿತಾಗಿ ಹೇಳ್ತಾ ಇರುವಂತದ್ದು, ಅಂದ್ರೆ ಸೃಷ್ಟಿಕರ್ತನು. ಇದಕ್ಕೆ ಆಧಾರವಾಗಿ ಸತ್ಯವೇದದಲ್ಲಿ ಹೇಳ್ತಾ ಇದೆ, ನಮಗಿರುವಂತಹ ಕರ್ತನು ಎಷ್ಟು? ಒಬ್ಬನೇ. ಆತನು ಯಾರು? ಕರ್ತನಾದ ಯೇಸು ಕ್ರಿಸ್ತನು. ಆತನ ಮುಖಾಂತರ ಸಮಸ್ತವೂ ಉಂಟಾದವು, ನಾವು ಆತನ ಮುಖಾಂತರ ಉಂಟಾದೆವು ಅಂತ ಹೇಳುವಂಥದ್ದು ಗಮನಿಸಿಕೊಳ್ತೇವೆ. ಸಮಯ ಇಲ್ದಿರೋ ಕಾರಣದಿಂದ ಸಾಕಷ್ಟು ಇದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳಿದೆ, ಸಾಕಷ್ಟು ಮಾಹಿತಿಗಳಿದೆ. ಅದಾದ್ಮೇಲೆ ಮುಖ್ಯವಾಗಿ ಗಮನಿಸಿಕೊಳ್ಬೇಕು, ಇಲ್ಲಿ ತಂದೆ ಮಗ ಪರಿಶುದ್ಧಾತ್ಮ ಅಂತ ಹೇಳ್ತಿರೋದಕ್ಕೆ ಸಮಸ್ಯೆ ಅಲ್ಲ, ಬದಲಾಗಿ ತಂದೆ ಮಗ ಪವಿತ್ರಾತ್ಮ ಮೂರು ಜನರು ಆ ಸ್ಥಳದಲ್ಲಿ ಇದ್ರು, ಸೃಷ್ಟಿಯ ಸಂದರ್ಭದಲ್ಲಿ ಇದ್ರು ಅನ್ನುವಂಥದ್ದೇ ಮುಖ್ಯವಾಗಿ ತಪ್ಪು ಅಂತ. ಸತ್ಯವೇದದಲ್ಲಿ ಆ ರೀತಿಯಾಗಿರುವಂತಹ ಉಲ್ಲೇಖಗಳು ಕಾಣಿಸ್ತಾ ಇಲ್ಲ. ಮುಖ್ಯವಾಗಿ ಗಮನಿಸಿಕೊಳ್ಬೇಕು. ನೀವು ಕೆಲವೊಂದು ಬಾರಿ ಅನೇಕ ಜನರು ಏನ್ ಮಾಡ್ತಾರೆ ಅಂತ ಹೇಳೋದಾದ್ರೆ, ದೀಕ್ಷಾ ಸ್ನಾನದ ಸಂದರ್ಭದಲ್ಲೂ ಅಷ್ಟೇ, ತಂದೆಯ ವಾಣಿ ಕೇಳಿಸ್ತದೆ, ಅಲ್ಲಿ ಮಗನಾಗಿರುವಂತ ಯೇಸು ಕ್ರಿಸ್ತನಿದ್ರು, ಅದಾದ್ಮೇಲೆ ಪಾರಿವಾಳದಂತೆ ಅಂದ್ರೆ ಪವಿತ್ರಾತ್ಮನ್ ಬಂದು ಕೂರುವಂಥದ್ದು, ಇದು ತ್ರೈಕತ್ವಕ್ಕೆ ಹೋಲಿಕೆ ಆಗಿರುವಂಥದ್ದು, ಹಾಗೆ ಹೀಗೆ ಅನ್ನುವಂತಹ ಅನೇಕ ವಿಷಯಗಳಿದೆ. ಇಲ್ಲಿ ತಂದೆ, ಮಗ, ಪರಿಶುದ್ಧಾತ್ಮ ಅನ್ನುವುದಕ್ಕೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಬದಲಾಗಿ ಕೆಲವೊಬ್ರು ಪ್ರೊಜೆಕ್ಟ್ ಮಾಡೋ ರೀತಿ ಯಾವ ರೀತಿಯಾಗಿದೆ ಗೊತ್ತಾ? ತಂದೆ ಅನ್ನುವಂಥವ್ರು ಒಬ್ಬರಿದ್ದಾರೆ, ಮಗ ಅನ್ನುವಂಥವ್ರು ಒಬ್ಬರಿದ್ದಾರೆ, ಯೇಸು ಕ್ರಿಸ್ತನು ಅಂದ್ರೆ ಪವಿತ್ರಾತ್ಮನ ಒಬ್ಬರಿದ್ದಾರೆ. ಈ ರೀತಿಯಾಗಿ ಪ್ರೊಜೆಕ್ಟ್ ಮಾಡ್ತಿರುವಂಥದ್ದು ಇದು ಸರಿಯಾಗಿರುವಂತ ಉಪದೇಶ ಅಲ್ಲ. ಮುಖ್ಯವಾಗಿ ತಿಳಿದುಕೊಳ್ಬೇಕು, ಒಬ್ಬನೇ ದೇವರು, ಒಬ್ಬನೇ ಕರ್ತನು. ಈ ತಂದೆಯಾಗಿರುವಂತ ಯಾಹುವೆ ಜನರನ್ನ ಪ್ರೀತಿ ಮಾಡೋ ಕಾರಣದಿಂದ ಸರ್ವೇ ಸಾಮಾನ್ಯ ಮನುಷ್ಯನಾಗಿ ಲೋಕಕ್ಕೆ ಬಂದನು. ಮಹಿಮಾ ಪದವಿಯನ್ನ ಬಿಡಲೊಲ್ಲೆನೂ ಎಂದೆನಿಸದೆ ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶ್ಯನಾದನು. ತದನಂತರವಾಗಿ ಮನುಷ್ಯನು ಯೇಸು ಕ್ರಿಸ್ತನ ಜೊತೆಲಿದ್ರು. 33 ವರ್ಷ 4 ತಿಂಗಳುಗಳ ಕಾಲ ಯೇಸು ಕ್ರಿಸ್ತನ ಜೊತೆಲಿದ್ರು. ತದನಂತರವಾಗಿ ಅವರಿಗೆ ಆತನ ಆಗ್ರಹದ ಮೂಲಕವಾಗಿರುವಂತಹ ಬಲ ಏನು ಅಂತ ಹೇಳ್ತಾರೆ, ಆತನ ಆತ್ಮನು. ಅದಕ್ಕೋಸ್ಕರವಾಗಿ ನಾನು ಯುಗದ ಸಮಾಪ್ತಿವರೆಗೆ ನಿಮ್ಮ ಸಂಗಡ ಇರ್ತೇನೆ. ಇಲ್ಲೆಲ್ಲೂ ಸಹ ಯೇಸು ಕ್ರಿಸ್ತನು ಏನು ಅಂತ ಹೇಳೋದಾದ್ರೆ ವಿಂಗಡಣೆ ಮಾಡಲಿಲ್ಲ. ತದನಂತರವಾಗಿ ಧರ್ಮಶಾಸ್ತ್ರದಲ್ಲೆಲ್ಲೂ ಸಹ ತಂದೆ, ಮಗ, ಪವಿತ್ರಾತ್ಮ ಇದರ ಉಲ್ಲೇಖ ಇಲ್ಲ. ಇದನ್ನ ನಾವು ಗಮನಿಸಿಕೊಳ್ಬೇಕು. ತಂದೆ, ಮಗ, ಪವಿತ್ರಾತ್ಮ ಅನ್ನೋದಕ್ಕೆ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಬದಲಾಗಿ ತಂದೆ, ಮಗ, ಪರಿಶುದ್ಧಾತ್ಮ ಈ ಮೂವರು ಜನರಿದ್ದಾರೆ ಅಂತ ಪ್ರೊಜೆಕ್ಟ್ ಮಾಡ್ತಿರುವಂಥದ್ದು ತಪ್ಪಾಗಿರುವಂಥ ಉಪದೇಶ ಆಗಿದೆ. ಮುಖ್ಯವಾಗಿ ಅದನ್ನು ಗಮನಿಸಿಕೊಳ್ಬೇಕು. ನಮಗಾದರೂ ಒಬ್ಬನೇ ದೇವರಿದ್ದಾನೆ, ಆತನ ಕರ್ತನಾದ ಯೇಸು ಕ್ರಿಸ್ತನು. ಅಂದ್ರೆ ಈ ಯಾಹುವೇನೇ ಸರ್ವೇ ಸಾಮಾನ್ಯ ಮನುಷ್ಯನಾಗಿ ಬಂದಿರುವಂಥದ್ದು. ಆ ಕಾರಣದಿಂದ ದೇವರು ನಿಮ್ಮೆಲ್ಲರನ್ನ ಬಲಪಡಿಸಲಿ. ತದನಂತರವಾಗಿ ಈ ರೀತಿಯಾಗಿರುವಂಥ ಉಪದೇಶಗಳಿಗೆ ಮಾರು ಹೋಗ್ಬೇಡ್ರಿ. ಮುಖ್ಯವಾಗಿ ಸತ್ಯವೇದವನ್ನ ಓದ್ಕೊಳ್ಳುವಂಥವರಾಗಿ ಅದರ ಕಡೆ ಗಮನ ಹರಿಸ್ಬೇಕು. ಯಾವ್ದು ತಪ್ಪು, ಯಾವ್ದು ಸರಿ, ನಾನು ಹೇಳಿದ್ರು ಅಥವಾ ಮತ್ತೊಬ್ರು ಹೇಳಿದ್ರು, ಮಗದೊಬ್ರು ಹೇಳಿದ್ರು, ಸತ್ಯವೇದವನ್ನ ಓದಿ ಸರಿಯಾಗಿ ತಿಳ್ಕೊಳ್ಳುವಂತ ಒಂದು ಅಭ್ಯಾಸ ಮಾಡೋದಾದ್ರೆ ಉತ್ತಮ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. Praise the Lord.